Hi sweetie.
ನಮಸ್ಕಾರ ಮೇಡಮ್, ನನ್ನ ಹೆಸರು ಅನ್ಕೊಂಡ ಅಂತ.
Hi.
ನಿಮ್ ಲೈಫ್ ಕತೆನ ಹೇಳ್ತೀನಿ ಅಂತ ಹೇಳಿದ್ರಲ್ಲ, ಅದಕ್ಕೆ ನಮ್ ಡೈರೆಕ್ಟರ್ ಕರ್ಕೊಂಡ್ ಬಂದಿದ್ದೀನಿ.
ಹಾ, ಓಕೆ, ಎಲ್ಲಿ ನಿಮ್ ಡೈರೆಕ್ಟರ್?
ಇಲ್ಲೇ ನಿಮ್ ಮುಂದೆ ಪಿಕ್ಸ್ ಬಂದಂಗ್ ಕುಣಿತಾವ್ರಲ್ಲ, ಇವರೇ ನಮ್ ಡೈರೆಕ್ಟರ್.
ಹಾ, oh hi.
Hi hi.
You see sir, my story is very different.
ಅಯ್ಯ, Very different ಅಂದ್ರೆ ಹೆಂಗೆ? ಕ್ಲೈಮ್ಯಾಕ್ಸ್ ಅದು ಮುಂಚೆನಾಗೋಗಿತ್ತ ಹೆಂಗೆ?
Sir, ನಾನು ತುಂಬಾ ಒಳ್ಳೆ ಹುಡುಗಿ ಸರ್.
ನೋಡಿದ್ರೆ ಗೊತ್ತಾಗತ್ತೆ. ಒಳ್ಳೆ ಹುಡುಗಿ ಟೈಟ್ಲ್ ಬರ್ಕೊಳ್ಳೋ, ತುಂಬಾ ಚೆನ್ನಾಗಿದೆ.
ಒಳ್ಳೆ ಹುಡುಗಿ
ಕೆಟ್ಟೋಳಾದಾಗ
ಕೆಟ್ಟೋಳಾದಾಗ
ಲೇ ಸಬ್ ಕ್ಯಾಪ್ಷನ್ ಕಣೋ, ಬರ್ಕೊಳ್ಳೋ.
ಏನ್ ಟ್ಯಾಲೆಂಟು ಬಾಸ್.
ಮತ್ತೆ ಆಮೇಲೆ ಆಮೇಲೆ
ನಿನ್ ಮಕ್ಕಳ ಸಗಣಿ ಕುಜ್ಜ.
ಆಗ ನಮ್ಮನೆ ದಾವಣಗೆರೆಯಲ್ಲಿತ್ತು ಸರ್.
ಹಾ,
ಅಲ್ಲಿ ಅರವಿಂದ್ ಅಂತ ಒಬ್ಬ ಹುಡ್ಗ ಇದ್ದ ಸರ್.
ಅರವಿಂದ್. ಅರವಿಂದ್ ಏನ್ ಮಾಡ್ದ?
ಅವನ್ ಏನೂ ಮಾಡ್ಲಿಲ್ಲ ಸರ್.
Waste fellow.
ಅವನ್ಗೊಬ್ಬ ಕ್ಲೋಸ್ ಫ್ರೆಂಡ್ ಇದ್ದ, ನಿಖಿಲ್ ಅಂತ.
ನಿಖಿಲ್, ನಿಖಿಲ್ ಏನು ಮಾಡ್ದ?
ಥೂ, ಕೇಳಿ ಸರ್, ನಿಖಿಲ್ ಹತ್ರ RX bike ಇತ್ತು.
ಅಯ್ಯೋ ಹೇಳಿ ಸರ್, ಬೇಗ ಹೇಳಿ ಸರ್. RX bike ಲೈ ಧೂಮ್ 3 ತರ ಒಂದ್ ಚೇಸ್ ಹಾಕೊಳ್ಳೋ.
ಅವನು ನನ್ನ ನೋಡೋದಕ್ಕೆ ಅಂತ ನಮ್ಮ ಮನೆ ಹತ್ರ ಬಂದಾಗ ಇಂಜಿನ್ ಸೀಸ್ ಆಗೋಯ್ತು.
ಎಂಜಿನ್ ಸೀಸ್ ಆಗ್ಲೇಬೇಕಲ್ಲ. ಮುಂದಕ್ಕೆ ಮುಂದಕ್ಕೆ ಮುಂದಕ್ಕೆ.
ಅದನ್ನ ರೆಡಿ ಮಾಡೋದಕ್ಕೆ ಒಬ್ಬ ಮೆಕ್ಯಾನಿಕ್ ಬಂದ.
Silky hair.
ಅವನೇ Mohan.
Mohan, I like the story. ಲೇ, ಇದು ಕಣ ಸ್ಟೋರಿ ಅಂದ್ರೆ ಒಂದು ಹೆಣ್ಣಿಗೆ ಒಂದು ಗಂಟು ಮಾತ್ರ ಅಲ್ಲ, ಹಲವಾರು ಗಂಟುಗಳು ಬಂದು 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 ಹೋಗ್ತಾ ಇರ್ಬೇಕು.
ಒಂದಿನ ಅವನು ನನ್ನ ಜೋಗ್ ಫಾಲ್ಸಿಗೆ ಕರ್ಕೊಂಡು ಹೋದ.
ಜೋಗ್ ಫಾಲ್ಸ್, ಇಲ್ಲೊಂದು ಸಾಂಗ್ ಹಾಕೊಳ್ಳೋ.
Night effect boss.
ಲೇ, ಡೇ ಎಫೆಕ್ಟು, ವಾಟರ್ ಎಫೆಕ್ಟು. ಆಮೇಲೆ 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 ಆಮೇಲೆ
ಆಮೇಲೆ ಅಲ್ಲಿ ಲಾಡ್ಜ್ ಅಲ್ಲಿ ರೂಮ್ ಮಾಡಕ್ ಹೋದ.
ರೂಮ್ ಮಾಡ್ದ. ಇಲ್ಲಿ ನೈಟ್ ಎಫೆಕ್ಟ್ ಅಲ್ಲಿ ಸೆಡ್ಯೂಸಿಂಗ್ ಸಾಂಗ್ ಹಾಕೊಳ್ಳೋ.
ಆಹಾ, ರತಿ ವಿಜ್ಞಾನ ತರ.
ಇಲ್ಲ, ನಾನಿನ್ನ ಮರೆಯಲಾರಿ ತರ.
Okay okay.
Sir, ನಾನು ನಿಮ್ಗೊಂದು ವಿಷಯ ಹೇಳಲೇ ಇಲ್ಲ.
ಹೇಳಮ್ಮ, ನನ್ನ ಕೈ ಕಡಿತಾ ಇದೆ, ಬೇಗ ಹೇಳಮ್ಮ, ಬೇಗ ಬೇಗ.
ನಮ್ಮ ಅಪ್ಪಂಗೆ ಎರಡು ಕಿಡ್ನಿ ಹೊಂಟೋಗಿದೆ ಸರ್.
ಅಯ್ಯ,
ನಮ್ಮ ಅವ್ವಂಗೆ ಕ್ಯಾನ್ಸರ್ ಅಟ್ಕಾಯಿಸ್ಕೊಂಡದೆ ಸರ್.
ಏನೋ
ನನ್ನ ತಮ್ಮನ್ನ ಪೋಲಿಯೋ ಹಿಂಡ್ತಾದೆ ಸರ್.
ಅಯ್ಯಯ್ಯೋ, ಏನೇ ಅವಳು ಬಾಲ್ಕನಿ ರೇಂಜ್ ಅಲ್ಲಿ ಇದ್ದವಳು ಟೂರಿಂಗ್ ಟಾಕೀಸ್ ರೇಂಜ್ ಹೋಗ್ಬಿಟ್ಲಲ್ಲ. ಅಮ್ಮ ಅಮ್ಮ ಅಳ್ಬೇಡ ನೋಡು, ಟ್ರಾಜಿಡಿ ಎಲ್ಲ ಆಮೇಲೆ ನೋಡ್ಕೋಣ. ಲಾಡ್ಜ್ ಅಲ್ಲಿ ಮೋಹನ್ ನಿನ್ನ ಏನ್ ಮಾಡ್ದ? ಬೇಗ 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 ಹೇಳು ಹೇಳು.
ಅಲ್ಲೇ ಸ್ಟಾರ್ಟ್ ಆಗಿದ್ದು ಸರ್.
ಟ್ರಾಜಿಡಿ ತಾನೆ ಅದು, ಏನಾಯ್ತು ಹೇಳು. ಮೋಹನ್ ತಪ್ಕೊಂಡು ನಿನ್ನ ಏನ್ ಮಾಡ್ದ? ನಾನಿನ್ನ ಮರೆಯಲಾರೆ ಅನ್ನ, ನಾನಿನ್ನ ಬಿಡಲಾರೆ ಅನ್ನ, ಇಲ್ಲ ಅದ ತಪ್ಕೊಂಡು ಅದ ಅಯ್ಯಯ್ಯೋ ಬೇಗ ಹೇಳಮ್ಮ. ಲೈ, ನಾಚ ಕಳಿಸ್ಲಾ, ನಾಚ್ಕನ ಇವಾಗ ಆಚೆ ನೋಡು. ಈಗ ನೋಡು, ನಾನೇ ಮೋಹನ್, ನೀನೇ ಕರೀನಾ. ಈಗ ಮೋಹನು ನಿನ್ನ ರೂಮಲ್ಲಿ ತಪ್ಕೊಂಡ, ಇಲ್ಲ ಎಲ್ರ ಮುಂದೆ ಹೊರಗಡೆ ತಪ್ಕೊಂಡ, ಈ ಕೈ ಅಗಲಿಸ್ನ, ಹಿಡ್ಕೊಂಡ, ನಿಲ್ಲಿಸ್ಕೊಂಡ, ಹಂಗೆ ತಪ್ಕೊಂಡ, ಕೆಡ್ಕೊಂಡು ಉಳ್ಬಿಟ್ಟ.
ಅಯ್ಯೋ, ಹೀಟಿಗೆ ಬಂದು ಜಾಸ್ತಿ ಆಗ್ಬಿಟ್ಟವನ್ರಿ ಅವನು.
ಏನ್ ಮಾಡ್ದ? ಬೇಗ ಹೇಳು, ಬೇಗ ಹೇಳು, ಬೇಗ.
ಅಯ್ಯೋ
ಅಯ್ಯೋ
ಕತೆ ಕೇಳೋಕ್ ಬಂದವನು ರೇಪ್ ಕೇಸಲ್ಲಿ ಪಿಟ್ಟಾಗೋತಾರ ಅವನಲ್ಲಪ್ಪ.
ಅಯ್ಯಯ್ಯೋ ಅಯ್ಯೋ,
darling, he's troubling me.
ಫುಲ್ಲು ಮಾಂಜಾರ ಇವತ್ತು ಇವನಿಗೆ.
ಸಾರಿ ಅಮ್ಮ,
ಏಯ್ ನನ್ ಮಗ್ನೆ, ನನ್ ಡೌನ ತಪ್ಕೊಂಡು ಉರುಳಾಡ್ತೀಯ?
ಅಯ್ಯಯ್ಯೋ.
ಏಯ್ 24 ಅವರ್ಸ್ ಬಂದ್ರ.
ಬಾಸ್, ನಿಮ್ ಜಿಂದಗಿನೇ ಖರಾಬ್ ಮಾಡ್ಕೊಂಬಿಟ್ರಲ್ಲ ಬಾಸ್.
ಯಾಕೋ?
ಅವನ ಹೆಸರು ಆಸಿಡ್ ರಾಜ ಅಂತ. ಇಡೀ MG ರೋಡೇ ಅವನ ಹ್ಯಾಂಡ್ ಓವರ್ ಇದೆ ಬಾಸ್.
ಸದ್ಯ ನಾನ್ ಬಿಟ್ಬಿಟ್ಟು ಹೋಗ್ಬಿಟ್ನಲ್ಲ, ನಾನ್ ಬಚಾವು.
ಬಚಾವ? ನಿಮ್ ಬ್ಯಾಡ್ ಟೈಮ್ ಸ್ಟಾರ್ಟ್ ಆಗಿದ್ದೆ ಈಗ.
ಯಾಕೋ?
ಅವನೇನಾದ್ರೂ ಗುನ್ನಿ ಸಿಕ್ಕಿದ್ರೆ ಯಾರ ಮೇಲಾದ್ರೂ 24 ಅವರ್ಸ್ ಟೈಮ್ ಕೊಡ್ತಾನೆ. ಅದಾದ ಒಂದು ನಿಮಿಷಕ್ಕೆ ನಿಮ್ಮ ಅಕ್ಕಕ್ಕೆ ಆಸಿಡ್ ಹಾಕಿ ನಿಮ್ಮ ಬಾಡಿನ ಅಲ್ಸೂರ್ ಲೇಕಲ್ಲಿ ಫ್ಲೋ ಆಗೋ ತರ ಮಾಡ್ಬಿಡ್ತಾನೆ ಬಾಸ್.
ಅಯ್ಯೋ, ಏಯ್, ನಾನಿನ್ನೂ ಡೈರೆಕ್ಟರ್ ಆಗ್ಬೇಕಾಗಿತ್ತು, ಹಾಲಿವುಡ್ಗೆ ಹೋಗ್ಬೇಕಾಗಿತ್ತು, ಏನೇನೋ ಡ್ರೀಮ್ಸ್ ಎಲ್ಲ ಇಟ್ಕೊಂಡ್ಬಿಟ್ಟಿದ್ನಲ್ಲೋ. ಅಲ್ಲೇ ಕಂದ, ಕರಿಯ ಕಾಗೆ ಬಂಗಾರ, ಪ್ಲೀಸ್ ಏನೋ ಒಂದು ಐಡಿಯಾ ಇಲ್ಲಲ್ಲೋ.
ನೈಸ್ ಮಾಡ್ತಾವ ನನ್ ಮಗ.